ಅವ್ರು ಬರ್ಲಿ ಅಲ್ಲ.
ಉತ್ತನೂರು ಓಂ ಶಕ್ತಿ ಭಕ್ತ ಮಂಡಳಿಯವರ ಎಲ್ಲರೂ ಸೇರಿ ಬಹಳ ಸಂತೋಷದಿಂದ ಈ ಒಂದು ತೀರ್ಥಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ತ್ರೇತಾಯುಗದಲ್ಲಿ ಶ್ರವಣನು ಅವರ ತಂದೆ ತಾಯಿಯನ್ನ ಜೋಲಿಗಳಲ್ಲಿ ಎತ್ಕೊಂಡು ತೀರ್ಥಯಾತ್ರೆ ಮಾಡಿದ್ರಂತೆ ಶ್ರವಣ. ಈ ಕಲಿಯುಗದಲ್ಲಿ ಅಂತ ಶ್ರವಣರು ಈಗಾಗಲೇ ಹುಟ್ಕೊಂತಾ ಇದ್ದಾರೆ. ಒಂದೊಂದು ತಾಲೂಕಿನಲ್ಲಿ ಒಬ್ಬೊಬ್ರು ಹುಟ್ಕೊಂಡು ಮಹಿಳೆಯರಿಗೋಸ್ಕರವಾಗಿ ಈ ತೀರ್ಥಯಾತ್ರೆಯನ್ನು ಏರ್ಪಡಿಸಿ ಅವರ ಭಕ್ತಿಯಲ್ಲಿ ಇವರು ಕೂಡ ಸೇರ್ಕೊಂಡು ಒಳ್ಳೇದ್ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯ ನಮ್ಮ ಊರಿನ ಚಂದ್ರಪ್ಪ ವಿ ಚಂದ್ರಪ್ಪ ಮೆಂಬರ್, ಪಂಚಾಯತಿ ಮೆಂಬರ್ ನೋಡಿ, ವೈಸ್ ಚೇರ್ಮನ್. ಹಾಗೆಯೇ ನಮ್ಮ ಊರಿನವ್ರನ್ನೆಲ್ಲ ಮಹಿಳೆಯರನ್ನ ಅವರು ಶ್ರವಣನು ಯಾವ ತರ ತೀರ್ಥಯಾತ್ರೆ ಮಾಡಿಸಿದ್ರು ಅದೇ ತರ ಇವರು ಮಾಡಿಸ್ತಾ ಇದ್ದಾರೆ. ಬಹಳ ಸಂತೋಷ. ಈ ಕಲಿಯುಗದಲ್ಲಿ ಎರಡನೇ ಶ್ರವಣ ಅಂತ ಹೇಳಿದ್ರೆ ನಮ್ಮ ವಿ ಚಂದ್ರಪ್ಪ ಅಂತ ಹೇಳ್ಬೋದು ಬೇಕಾದ್ರೆ. ಅದೇ ತರಹ ಇವರಿಗೆ ಎಲ್ಲ ಒಳ್ಳೆಯದಾಗಿ ನಿಮ್ಗೆಲ್ಲರೂ ಕೂಡ ಪ್ರಯಾಣ ಸುಖಕರವಾಗಿ ಪುನಃ ಸಂತೋಷವಾಗಿ ವಾಪಸ್ ಬರ್ತೀರಾ ಅಂತ ಹೇಳ್ಬಿಟ್ಟು ಆಶಿಸ್ತಾ, ನಮ್ಮ ಚಂದ್ರೂರವರಿಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಇನ್ನೂ ಹೆಚ್ಚಿನ ಜನಸೇವೆ ಮಾಡಲು, ಸರ್ವತೋಮುಖವಾದ ಜನಸೇವೆ ಎಲ್ಲಾ ವಿಧದಲ್ಲೂ ಗ್ರಾಮದ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ಬಿಟ್ಟು ಆಶಿಸ್ತಾ, ಅವ್ರಿಗೂ ಸಹ ಒಳ್ಳೆಯದಾಗ್ಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.